ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. 7676112560, 7676112560.
ನನ್ನ ಹೆಸರು ಕಾವೇರಿ. ಡಿಗ್ರಿ ಓದುತ್ತಿದ್ದೇನೆ. ನಮ್ಮದು ಒಂದು ಹಳ್ಳಿ. ನನ್ನ ಚಿಕ್ಕ ವಯಸ್ಸಿನಲ್ಲಿ ನನ್ನ ಅಪ್ಪ ತೀರಿಕೊಂಡಿದ್ದರು. ನನ್ನ ಅಮ್ಮ ಒಂದು ಕಾರ್ಪೊರೇಟ್ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡುತ್ತಾರೆ. ಡಿಗ್ರಿಯ ಎರಡನೇ ವರ್ಷ ಆದ ಎಕ್ಸಾಮ್ ಮುಗಿದ ಮೇಲೆ ಮಧ್ಯದಲ್ಲಿ ರಜಾ ದಿನವಿತ್ತು. ಮನೆಯಲ್ಲಿ ಸುಮ್ಮನೆ ಖಾಲಿ ಕುಳಿತುಕೊಳ್ಳಬೇಕು ಅಂತ ಎಲ್ಲಾದರೂ ಟೆಂಪರರಿ ಕೆಲಸಕ್ಕೆ ಸೇರಿಕೊಳ್ಳಬೇಕು ಅಂತ ಅಂದುಕೊಂಡೆ. 2 ತಿಂಗಳುಗಳ ಕಾಲ ಸುಮ್ಮನೆ ಮನೆಯಲ್ಲಿ ಖಾಲಿ ಇರುವುದಕ್ಕೆ ಮನಸ್ಸು ಬರಲಿಲ್ಲ. ನಮ್ಮ ಪಕ್ಕದ ಮನೆಯವರೆಲ್ಲ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದರು. ಹಾಗಾಗಿ ನಾನು ಕೂಡ ಅವರ ಜೊತೆ ಫ್ಯಾಕ್ಟರಿಗೆ ಕೆಲಸಕ್ಕೆ ಹೋಗಲು ನಿರ್ಧಾರ ಮಾಡಿದೆ. ಡಿಗ್ರಿ ಓದುತ್ತಿರುವ ನಾನು ಸಮ್ಮರ್ ಹಾಲಿಡೇಸ್ ಅಲ್ಲಿ ಖಾಲಿ ಇರಲು ಸಾಧ್ಯವಾಗದೆ ನಮ್ಮ ಪಕ್ಕದವರ ಜೊತೆ ಒಂದು ರಾಯಲ್ ಫ್ಯಾಕ್ಟರಿಯಲ್ಲಿ ಕೆಲಸಕ್ಕೆ ಹೋದೆ. 2-3 ದಿನಗಳು ಕೆಲಸಕ್ಕೆ ಹೋದ ನಂತರ ಆ ಕೆಲಸ ನನಗೆ ತುಂಬಾ ಕಷ್ಟ ಅಂತ, ಆ ಫ್ಯಾಕ್ಟರಿಯ ಸ್ಟೈಲ್ ನನ್ನಿಂದ ತಾಳಕ್ಕೆ ಸಾಧ್ಯವಿಲ್ಲ, ಈ ಕೆಲಸವನ್ನು ಬಿಟ್ಟು ಬಿಡೋಣ ಅಂತ ಅಂದುಕೊಂಡೆ. ಆದರೆ ಅಲ್ಲಿ ವಾರಕ್ಕೆ ಒಂದು ಬಾರಿ ಪೇಮೆಂಟ್ ಬರುತ್ತದೆ. ಈಗಾಗಲೇ 3 ದಿನ ಕೆಲಸ ಮಾಡಿದ್ದೇನೆ. ಇನ್ನೂ 3 ದಿನ ಮಾಡಿದರೆ ಪೇಮೆಂಟ್ ಬರುತ್ತದೆ. ಆ 3 ದಿನ ಮಾಡೋಣ, ಪೇಮೆಂಟ್ ತೆಗೆದುಕೊಂಡು ಬಿಡೋಣ ಎಂದುಕೊಂಡೆ. ಹಾಗೆ ಅಂದುಕೊಂಡು ನಾಲ್ಕನೇ ದಿನ ಕೆಲಸಕ್ಕೆ ಹೋದೆ. ಮಧ್ಯದಲ್ಲಿ ಸೂಪರ್ವೈಸರ್ ನಮ್ಮ ಹತ್ತಿರ ಬಂದು, ಈ ವಾರ ಹೊಸದಾಗಿ ಬಂದವರು ಎಷ್ಟು ಜನ? ಹೊಸದಾಗಿ ಬಂದವರು ಎಲ್ಲರೂ ಆಫೀಸ್ ರೂಮ್ ಹತ್ತಿರ ಬನ್ನಿ, ಮ್ಯಾನೇಜರ್ ನಿಮಗೆ ಏನೋ ಹೇಳಬೇಕೆಂದುಕೊಂಡಿದ್ದಾರೆ ಎಂದ. ನಾವು ಎಲ್ಲರೂ ಆಫೀಸ್ ರೂಮ್ ಹತ್ತಿರ ಹೋಗಿ ಹೊರಗೆ ಕಾಯುತ್ತಿದ್ದೆವು. ಆಫೀಸ್ ರೂಮ್ನಿಂದ ಮ್ಯಾನೇಜರ್ ಹೊರಗೆ ಬಂದರು. ಅವರನ್ನು ನೋಡಿದಾಗ ನನಗೆ ಶಾಕ್ ಆಯಿತು. ಮ್ಯಾನೇಜರ್ ಅಂದ್ರೆ ತುಂಬಾ ದೊಡ್ಡವರೆಂದುಕೊಂಡಿದ್ದೆ. ಆದರೆ ಅವರಿಗೆ 28 ರಿಂದ 30 ವರ್ಷಗಳಿರಬಹುದು. ನೋಡಲು ತುಂಬಾ ಆಕರ್ಷಕವಾಗಿ, ಬಿಳಿಯಾಗಿ, ಒಳ್ಳೆಯ ಹೈಟ್ ನೊಂದಿಗೆ ಚೆನ್ನಾಗಿದ್ದರು. ಆಗ ಸೂಪರ್ವೈಸರ್ ನಮ್ಮನ್ನೆಲ್ಲ ತೋರಿಸಿ, ಇವರು ಸಾರ್ ಈ ವಾರ ಹೊಸದಾಗಿ ಬಂದವರು ಎಂದು ಮ್ಯಾನೇಜರಿಗೆ ನಮ್ಮ ಪರಿಚಯ ಮಾಡಿಕೊಟ್ಟರು. ಮ್ಯಾನೇಜರ್ ಎಲ್ಲರನ್ನು ನೋಡುತ್ತಾ ನನ್ನ ಕಡೆ ನೋಡಿದರು. ಸ್ವಲ್ಪ ಹೊತ್ತು ರೆಪ್ಪೆ ಬಡದೆ ನನ್ನನ್ನು ನೋಡುತ್ತಿದ್ದರು. ನಂತರ, ಹೊಸದಾಗಿ ಬಂದವರು ನೀವು ಅಲ್ಲವೇ? ತುಂಬಾ ಜಾಗೃತೆಯಾಗಿ ಕೆಲಸ ಮಾಡಿ. ಒಂದು ವಾರ 10 ದಿನಗಳ ಕಾಲ ಟ್ರೈನಿಂಗ್ ಇರುತ್ತದೆ. ನಂತರ ನಿಮಗೆ ನಿಜವಾದ ಕೆಲಸ ಆರಂಭವಾಗುತ್ತದೆ. ಅಷ್ಟರ ತನಕ ಜಾಗೃತಿಯಾಗಿ ಕೆಲಸ ಮಾಡಿ. ಈ ಕೆಲಸ ತುಂಬಾ ಕಷ್ಟವಾದದ್ದು, ಸ್ಕೆಲ್ ಬರುತ್ತದೆ, ನಮ್ಮಿಂದ ಆಗುವುದಿಲ್ಲ ಹೀಗೆಲ್ಲ ಅಂದುಕೊಳ್ಳಬೇಡಿ, ಏನೂ ಆಗುವುದಿಲ್ಲ, ಕೆಲವು ದಿನಗಳಲ್ಲಿ ಎಲ್ಲವೂ ಅಡ್ಜಸ್ಟ್ ಆಗುತ್ತದೆ. ಹೊಸದಾಗಿ ಕೆಲಸ ಸೇರಿದವರಿಗೆ ಈ ರೀತಿ ಅನ್ನಿಸುವುದು ಸಾಮಾನ್ಯ ಅಂತ ಹೇಳಿದರು. ಹಾಗೆ ಸ್ವಲ್ಪ ಹೊತ್ತು ಎಲ್ಲರೊಂದಿಗೆ ಮಾತನಾಡಿ ಮತ್ತೆ ತಮ್ಮ ರೂಮ್ಗೆ ಹೋದರು. ಆ ದಿನದಿಂದ ಮ್ಯಾನೇಜರ್ ನಾನು ಎದುರಿಗೆ ಕಾಣಿಸಿಕೊಂಡಾಗಲೆಲ್ಲ ನನ್ನ ಕಡೆ ಪದೇ ಪದೇ ನೋಡುತ್ತಿದ್ದರು. ನನ್ನ ಜೊತೆ ಕೆಲಸಕ್ಕೆ ಬಂದ ನಮ್ಮ ಪಕ್ಕದ ಮನೆಯ ಹುಡುಗಿ ಕೂಡ, ಅವರು ಯಾವಾಗಲೂ ನಿನ್ನ ಕಡೆ ನೋಡುತ್ತಾರೆ, ಏನು ಕಾರಣ ಎಂದು ಕೇಳುತ್ತಿದ್ದಳು. ನಾವು ಕೂಲಿ ಕೆಲಸ ಮಾಡುವವರು, ಅವರು ಮ್ಯಾನೇಜರ್, ಅವರು ನಮ್ಮನ್ನು ಏಕೆ ನೋಡುತ್ತಾರೆ, ನಮಗೆ ಅಷ್ಟು ಸೀನ್ ಇಲ್ಲ ಎಂದೆ. ಹೀಗೆ ಒಂದು ವಾರ ಹೋಯಿತು. ಮತ್ತೆ ಮರುದಿನ ಎಲ್ಲರೂ ಕೆಲಸಕ್ಕೆ ಹೋಗಬೇಕಾಗಿತ್ತು. ಇಷ್ಟು ದಿನ ನಾನು ನನ್ನ ಮನಸ್ಸಿನಲ್ಲಿ ಈ ಕೆಲಸ ನನ್ನಿಂದ ಆಗೋದಿಲ್ಲ, ಬಿಟ್ಟು ಬಿಡೋಣ ಎಂದುಕೊಂಡಿದ್ದೆ. ಆದರೆ ಯಾಕೋ ಆ ಮ್ಯಾನೇಜರ್ನು ನೋಡಿದ ನಂತರ ಕೆಲಸವನ್ನು ಬಿಡುವ ಮನಸ್ಸೇ ಬರುತ್ತಿರಲಿಲ್ಲ. ಇನ್ನಷ್ಟು ದಿನ ಕೆಲಸಕ್ಕೆ ಹೋಗೋಣ, ಆಮೇಲೆ ನೋಡೋಣ ಅಂತ ಅಂದುಕೊಂಡೆ. ಹಾಗಾಗಿ ಕೆಲಸ ಮುಂದುವರಿಸಿದೆ. ಆ ದಿನದಿಂದ ನಿರಂತರವಾಗಿ ಕೆಲಸಕ್ಕೆ ಹೋಗುತ್ತಿದ್ದೆ. ಮತ್ತೆ ಒಂದು ದಿನ ನಾವು ಕೆಲಸ ಮಾಡುತ್ತಿದ್ದಾಗ ಮ್ಯಾನೇಜರ್ ನನ್ನ ಹತ್ತಿರ ಬಂದು, ನೀನು ಸ್ವಲ್ಪ ಇಲ್ಲಿಗೆ ಬಾ ಎಂದು ಕರೆಸಿದರು. ಹೇಳಿ ಸಾರ್ ಎಂದು ಹತ್ತಿರ ಹೋದೆ. ನನ್ನ ಆಫೀಸ್ ರೂಮ್ ತುಂಬಾ ಧೂಳು ಹಿಡಿದಿದೆ, ಒಮ್ಮೆ ಬಂದು ಕ್ಲೀನ್ ಮಾಡು ಎಂದರು. ಸರಿ ಸಾರ್, ಬರುತ್ತೇನೆ ಎಂದು ಅವರ ಜೊತೆ ಹೋದೆ. ಆಫೀಸ್ ರೂಮ್ ಕ್ಲೀನ್ ಮಾಡುತ್ತಿದ್ದೆ. ಅವರು ಒಂದು ಕಡೆ ನಿಂತು ನಾನು ಕ್ಲೀನ್ ಮಾಡುತ್ತಿದ್ದುದನ್ನು ನೋಡುತ್ತಿದ್ದರು. ಅವರು ನನ್ನನ್ನು ನೋಡುತ್ತಾ, ನಿನ್ನ ಹೆಸರು ಏನು ಎಂದು ಕೇಳಿದರು. ಕಾವೇರಿ ಸಾರ್ ಎಂದೆ. ಚೆನ್ನಾಗಿದೆ ನಿನ್ನ ಹೆಸರು, ಇಷ್ಟು ದಿನ ಏನು ಕೆಲಸ ಮಾಡುತ್ತಿದ್ದೆ ಎಂದು ಕೇಳಿದರು. ನಾನು ಓದುತ್ತಿದ್ದೇನೆ ಸಾರ್, ಸಮ್ಮರ್ ಹಾಲಿಡೇಸ್ ಖಾಲಿ ಇರೋದು ಬೇಡವೆಂದು ಈ ಕೆಲಸಕ್ಕೆ ಬಂದೆ. ನನಗೆ ಈ ಹಿಂದೆ ಕೆಲಸ ಮಾಡಿದ ಅಭ್ಯಾಸವಿಲ್ಲ ಎಂದೆ. ಹೌದಾ, ನೀನು ಓದುತ್ತಿದ್ದೀಯಾ, ನಿನ್ನನ್ನು ನೋಡಿದಾಗಲೇ ಅರ್ಥ ಆಯಿತು, ನೀನು ಓದುತ್ತಿರುವ ಹುಡುಗಿಯಂತೆ ಕಾಣುತ್ತಿದ್ದೀಯಾ ಎಂದರು. ಆದರೆ ಇಂತಹ ಕೆಲಸಕ್ಕೆ ಏಕೆ ಬಂದೆ ಎಂದು ಕೇಳಿದರು. ಏನು ಮಾಡೋದು ಸಾರ್, ನಮ್ಮ ಮನೆಯ ಪರಿಸ್ಥಿತಿ ಚೆನ್ನಾಗಿಲ್ಲ, ನನ್ನ ಅಮ್ಮ ಮಾತ್ರ ಕೆಲಸ ಮಾಡುತ್ತಾರೆ. ಈಗ ನನಗೆ ಹಾಲಿಡೇಸ್ ಖಾಲಿ ಇರಲು ಬೇಡವೆಂದು ನಮ್ಮ ಪಕ್ಕದವರು ಕೆಲಸಕ್ಕೆ ಬರುತ್ತಿದ್ದರು, ಅವರ ಜೊತೆ ಬಂದೆ ಎಂದೆ. ಆದರೆ ನೀನು ಈ ಫ್ಯಾಕ್ಟರಿಯ ಕೆಲಸ ಹೇಗೆ ಮಾಡುತ್ತೀಯಾ, ನಿನಗೆ ಕಷ್ಟ ಆಗಲ್ವಾ ಅಂತ ಕೇಳಿದರು. ಕಷ್ಟ ಇದ್ದೇ ಇರುತ್ತಲ್ವಾ ಸರ್, ಆದರೂ ಈಗ ಪರವಾಗಿಲ್ಲ. ಒಂದು ವಾರ ತುಂಬಾ ಕಷ್ಟವಾಯಿತು, ಈಗ ಸ್ವಲ್ಪ ಇದಕ್ಕೆ ಅಡ್ಜಸ್ಟ್ ಆಗಿದ್ದೇನೆ ಅಂದೆ. ಹಾಗೆ ನಾನು ಕೆಲಸ ಮಾಡುತ್ತಿದ್ದಾಗ ಅವರು ನನ್ನೊಂದಿಗೆ ಏನಾದರೂ ಮಾತನಾಡುತ್ತಿದ್ದರು. ಮಾತ್ರವಲ್ಲ, ನನ್ನ ಕಡೆ ರೆಪ್ಪೆ ಬಡದೆ ನೋಡುತ್ತಿದ್ದರು. ಸ್ವಲ್ಪ ಹೊತ್ತಿನ ನಂತರ, ಸರಿ ಸಾರ್, ಕ್ಲೀನಿಂಗ್ ಮುಗಿಯಿತು ಎಂದು ಹೇಳಿದೆ. ಓಕೆ ಅಮ್ಮ, ಈಗ ನೀನು ಹೋಗಬಹುದು ಎಂದರು. ನಾನು ಮತ್ತೆ ನನ್ನ ಕೆಲಸವನ್ನು ನೋಡಿಕೊಳ್ಳುತ್ತಾ ಇದ್ದೆ. ಅಂತೂ ಅವತ್ತಿನ ಕೆಲಸ ಮುಗಿದು ನಾನು ಮನೆಗೆ ಹೋದೆ. ಮರುದಿನ ನಾನು ಕೆಲಸಕ್ಕೆ ಹೋಗಿ ನನ್ನ ಕೆಲಸವನ್ನು ನೋಡಿಕೊಳ್ಳುತ್ತಾ ಇದ್ದೆ. ಇಷ್ಟರಲ್ಲಿ ಸೂಪರ್ವೈಸರ್ ನನ್ನ ಹತ್ತಿರ ಬಂದು, ಕಾವೇರಿ, ನೀನು ಇಂದಿನಿಂದ ಇಲ್ಲಿ ಕೆಲಸ ಮಾಡುವುದು ಬೇಡ ಎಂದರು. ಸ್ವಲ್ಪ ಹೊತ್ತಿನವರೆಗೆ ನನಗೆ ಅರ್ಥವಾಗಲಿಲ್ಲ. ಹಾಗೆ ಅವರ ಮುಖವನ್ನು ನೋಡುತ್ತಾ ನಿಂತಿದ್ದೆ. ಇಂದಿನಿಂದ ನೀನು ಈ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡಬೇಡ. ಸಾರ್ ನಿನ್ನನ್ನು ಪ್ಯಾಕಿಂಗ್ ಡಿಪಾರ್ಟ್ಮೆಂಟ್ನಲ್ಲಿ ಸೂಪರ್ವೈಸರ್ ಆಗಿ ನೇಮಿಸಿದ್ದಾರೆ ಎಂದರು. ಅದನ್ನು ಕೇಳಿ ನನಗೆ ಶಾಕ್ ಆಯಿತು. ಹಾಗೆ ತುಂಬಾ ಸಂತೋಷವಾಯಿತು. ನಿನ್ನನ್ನು ತಕ್ಷಣ ಸಾರ್ ಆಫೀಸ್ ರೂಮ್ ಹತ್ತಿರ ಬರುವಂತೆ ಹೇಳಿದ್ದಾರೆ, ನೀನು ಹೋಗು ಎಂದರು. ನಾನು ಆಫೀಸ್ ರೂಮ್ ಹತ್ತಿರ ಹೋಗಿ ಸಾರ್ ಒಳಗೆ ಕುಳಿತಿದ್ದರು. ಭಯದಿಂದ ನಿಧಾನವಾಗಿ ಒಳಗೆ ಹೋದೆ. ಬಾ ಕಾವೇರಿ, ಬಾ, ಕುಳಿತುಕೋ ಎಂದರು. ನಾನು ಸೈಲೆಂಟ್ ಆಗಿ ಕುಳಿತೆ. ನಿನಗೆ ಈಗಾಗಲೇ ವಿಷಯ ಅರ್ಥವಾಗಿರಬಹುದು. ಸೂಪರ್ವೈಸರ್ ನಿನಗೆ ಎಲ್ಲವನ್ನೂ ಹೇಳಿರಬಹುದು ಎಂದರು. ಹೌದು ಸಾರ್ ಎಂದೆ. ಇಂದಿನಿಂದ ನೀನು ಈ ಕ್ಲೀನಿಂಗ್ ಕೆಲಸ ಮಾಡಬೇಡ, ಪ್ಯಾಕಿಂಗ್ ಡಿಪಾರ್ಟ್ಮೆಂಟ್ನಲ್ಲಿ ನೋಡಿಕೊಳ್ಳು ಎಂದರು. ತುಂಬಾ ಧನ್ಯವಾದಗಳು ಸಾರ್ ಎಂದೆ. ಧನ್ಯವಾದ ಯಾಕಮ್ಮ, ನೀನು ಓದುತ್ತಿರುವ ಹುಡುಗಿ, ಇಂತಹ ಕ್ಲೀನಿಂಗ್ ಕೆಲಸಗಳು ನಿನಗೆ ಬೇಕೇ ಎಂದರು. ನಿನಗೆ ಹ್ಯಾಪಿಯೇನಾ ಎಂದು ಕೇಳಿದರು. ತುಂಬಾ ಹ್ಯಾಪಿ ಸಾರ್ ಎಂದೆ. ಆ ದಿನದಿಂದ ನಾನು ಪ್ಯಾಕಿಂಗ್ ಡಿಪಾರ್ಟ್ಮೆಂಟ್ನಲ್ಲಿ ನೋಡಿಕೊಳ್ಳುತ್ತಾ ಇದ್ದೆ. ನಮ್ಮ ಜೊತೆ ಕೆಲಸ ಮಾಡುವ ನಮ್ಮ ಪಕ್ಕದ ಮನೆಯವರು ನನ್ನನ್ನು ನೋಡಿ ಶಾಕ್ ಆದರು. ನೋಡು, ನಾವು ಹೇಳಿದಾಗ ನೀನು ನಂಬಲಿಲ್ಲ. ಮ್ಯಾನೇಜರ್ಗೆ ನಿನ್ನ ಮೇಲೆ ಏನೋ ಇದೆ, ಈಗ ನೋಡು ನಿನ್ನ ಸ್ಥಾನವನ್ನು ಬದಲಿಸಿದ್ದಾರೆ ಎಂದರು. ಆ ದಿನದಿಂದ ನಾನು ಕೂಡ ನಮ್ಮ ಮ್ಯಾನೇಜರ್ನು ಇಷ್ಟಪಡುವುದನ್ನು ಪ್ರಾರಂಭಿಸಿದೆ. ಅವರು ನನ್ನನ್ನು ನೋಡಿದಾಗಲೆಲ್ಲ ನಾನು ಕೂಡ ಅವರನ್ನು ನೋಡುತ್ತಿದ್ದೆ. ಇಬ್ಬರೂ ಒಬ್ಬರನ್ನೊಬ್ಬರು ನೋಡುತ್ತಾ ನಗುತ್ತಾ ಇದ್ದೆವು. ಹೀಗೆ ನಾನು ಅವರ ಮೇಲೆ ಇಷ್ಟವನ್ನು ಹೆಚ್ಚಿಸಿಕೊಂಡೆ. ಮತ್ತೆ ಒಂದು ದಿನ ಮ್ಯಾನೇಜರ್, ಕಾವೇರಿ, ನಿನ್ನೊಂದಿಗೆ ಒಂದು ಸಲ ಮಾತನಾಡಬೇಕು, ಆಫೀಸ್ ರೂಮ್ಗೆ ಬಾ ಎಂದರು. ನಾನು ಆಫೀಸ್ ರೂಮ್ಗೆ ಹೋದೆ. ಬಾ, ಕುಳಿತುಕೋ ಎಂದರು. ನಿನ್ನ ಕೆಲಸ ಹೇಗಿದೆ, ಇಷ್ಟವಾಯಿತಾ ಎಂದು ಕೇಳಿದರು. ಇಷ್ಟವಾಯಿತು ಸಾರ್ ಎಂದೆ. ಹೀಗೆ ಕೆಲಸದ ಬಗ್ಗೆ ಮಾತನಾಡುತ್ತಾ ಇದ್ದರು. ಹಠಾತ್ ಆಗಿ, ಕಾವೇರಿ, ನನಗೆ ನೀನು ತುಂಬಾ ಇಷ್ಟ, ನಿನಗೆ ಪ್ರಪೋಸ್ ಮಾಡಬೇಕು ಅಂತ ತುಂಬಾ ದಿವಸದಿಂದ ಕಾಯುತ್ತಿದ್ದೆ ಎಂದರು. ಅದನ್ನು ಕೇಳಿ ನಾನು ಆಕಾಶದಲ್ಲಿ ತೇಲುತ್ತಿದ್ದಂತೆ ಅನಿಸಿತು. ನನಗೂ ಅವರು ಇಷ್ಟವಾಗಿದ್ದರಿಂದ ತಕ್ಷಣ ಒಪ್ಪಿದೆ. ನಾನು ಒಪ್ಪಿದ ನಂತರ ಅವರು ಎದ್ದು ಆಫೀಸ್ ರೂಮ್ ಡೋರ್ ಕ್ಲೋಸ್ ಮಾಡಿ ಯಾರಿಗೂ ಕಾಣದಂತೆ ಕರ್ಟನ್ಗಳನ್ನು ಹಾಕಿದರು. ಏನು ಮಾಡುತ್ತಿದ್ದಾರೆ ಎಂದುಕೊಂಡೆ. ತಕ್ಷಣ ನನ್ನ ಕೈ ಹಿಡಿದು, ಬಾ, ಒಳಗೆ ಹೋಗೋಣ ಎಂದರು. ಅವರು ನನ್ನನ್ನು ಇನ್ನೂ ಒಳಗೆ ಕರೆದುಕೊಂಡು ಹೋದರು. ಆಫೀಸ್ ರೂಮ್ ಒಳಗೆ ಇನ್ನೊಂದು ರೂಮ್ ಇತ್ತು. ಆ ರೂಮ್ನಲ್ಲಿ ಬೆಡ್ ಇತ್ತು. ಚೆನ್ನಾಗಿ ಅರೇಂಜ್ ಮಾಡಿದ್ದರು. ಆ ರೂಮ್ ಅನ್ನು ನೋಡಿ ನನಗೆ ಶಾಕ್ ಆಯಿತು. ರೂಮ್ ಹೇಗಿದೆ, ನಿನಗೆ ಇಷ್ಟವಾಯಿತಾ ಎಂದು ಕೇಳಿದರು. ನನಗೆ ಸ್ವಲ್ಪ ಹೊತ್ತು ಅರ್ಥವಾಗಲಿಲ್ಲ. ಚೆನ್ನಾಗಿದೆ ಸಾರ್, ಆದರೆ ಆಫೀಸ್ ರೂಮ್ನಲ್ಲಿ ಬೆಡ್ ಏಕೆ ಎಂದು ಕೇಳಿದೆ. ನಿನಗೆ ಗೊತ್ತಿಲ್ಲ ಅಲ್ವಾ, ನಾನು ಊಟ ಮಾಡಿದ ನಂತರ ಪ್ರತಿದಿನ ಮಧ್ಯಾಹ್ನ 1 ಗಂಟೆ ಹೊತ್ತು ಮಲಗುತ್ತೇನೆ, ಅದಕ್ಕಾಗಿ ಹೀಗೆ ಅರೇಂಜ್ ಮಾಡಿಸಿದ್ದೇನೆ. ಹೇಗಿದೆ, ನಿನಗೆ ಇಷ್ಟವಾಯಿತಾ ಎಂದು ಕೇಳಿದರು. ರೂಮ್ ತುಂಬಾ ಕತ್ತಲಾಗಿ ಇತ್ತು. ಬೆಡ್ ಲೈಟ್ ಮಾತ್ರ ಇತ್ತು. ಬೆಡ್, ಪಿಲ್ಲೋಸ್ ಎಲ್ಲವನ್ನೂ ಚೆನ್ನಾಗಿ ಅಲಂಕರಿಸಿದ್ದರು. ಫ್ಯಾಕ್ಟರಿಯ ಹೊರಗಡೆ ಎಲ್ಲ ಸಹಿಸಿಕೊಳ್ಳಲಾಗದ ವಾಸನೆ ಬರುತ್ತಿದ್ದರೆ, ಸಾರ್ ರೂಮ್ನಲ್ಲಿ ಮಾತ್ರ ಪರಿಮಳಿಸುವ ಪರ್ಫ್ಯೂಮ್ ವಾಸನೆ ಬರುತ್ತಿತ್ತು. ನೋಡಿದರೆ ಅಲ್ಲೇ ಕಳೆದು ಹೋಗುವಂತೆ ಇತ್ತು. ನನಗೂ ತುಂಬಾ ಇಷ್ಟವಾಯಿತು. ನಮ್ಮ ಸಾರ್ ಕುತ್ಕೋ ಈ ಕಾವೇರಿ ಎಂದು ಬೆಡ್ ಮೇಲೆ ಕುಳ್ಳಿರಿಸಿದರು. ಅವರು ನನ್ನ ಪಕ್ಕದಲ್ಲಿ ಕುಳಿತು ನನ್ನ ಮೇಲೆ ಕೈ ಇಟ್ಟು ಮಾತನಾಡುತ್ತಿದ್ದರು. ಹೀಗೆ ಮಾತನಾಡುತ್ತಾ ನನಗೆ ಸ್ವಲ್ಪ ಹತ್ತಿರವಾಗಿ ಕುಳಿತುಕೊಂಡರು. ಹಾಗೆ ತಮ್ಮ ಕೈಯನ್ನು ತೆಗೆದುಕೊಂಡು ನನ್ನ ಭುಜದ ಮೇಲೆ ಇಟ್ಟರು. ಈಗ ನನಗೆ ವಿಷಯ ಏನು ಅಂತ ಅರ್ಥವಾಯಿತು. ಆದರೆ ನಾನು ಏನೂ ತಿಳಿಯದವಳಂತೆ ಸುಮ್ಮನೆ ಇದ್ದೆ. ಈಗ ನನ್ನ ಭುಜದ ಮೇಲೆ ಇದ್ದ ಅವರ ಕೈಯನ್ನು ಹಾಗೆ ಮೆಲ್ಲಮೆಲ್ಲನೆ ಕೆಳಕ್ಕೆ ಜಾರಿಸುತ್ತಾ ನನ್ನ ಸೊಂಟವನ್ನು ಹಿಡಿದುಕೊಂಡರು. ನನಗೆ ಯಾವತ್ತೂ ಇಲ್ಲದ ಫೀಲಿಂಗ್ಸ್ ಬರತೊಡಗಿತು. ನನಗೆ ತಿಳಿಯದೆ ನಾನು ಅವನನ್ನು ತಬ್ಬಿಕೊಂಡೆ. ಅವರೂ ಕೂಡ ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡರು. ಹಾಗೆ ನಮ್ಮಿಬ್ಬರ ದೇಹ ತುಂಬಾ ಹತ್ತಿರವಾಯಿತು. ವಿಪರೀತವಾದ ಆಸೆ ಮೇಲೇರಿ ಬರುತ್ತಿತ್ತು. ಹಾಗೆ ಒಂದು ನಿಮಿಷವೂ ಕೂಡ ವೇಸ್ಟ್ ಮಾಡದೆ ಸರ್ ನನ್ನ ಮೇಲೆ ಬಂದರು. ಹಾಗೆ ಸರ್ ನನಗೆ ಟ್ರೈನಿಂಗ ಕೊಡೋಕೆ ಶುರು ಮಾಡಿದರು. ಹಾಗೆ ಸುಮಾರು 20 ನಿಮಿಷಗಳ ತನಕ ನಿರಂತರವಾಗಿ ಟ್ರೈನಿಂಗ ಕೊಟ್ಟರು. ಆ ನಂತರ ಅವರು ಅವರ ಕೆಲಸಕ್ಕೆ ಹೊರಟರು. ನಾನು ಕೂಡ ನನ್ನ ಕೆಲಸಕ್ಕೆ ಹೊರಟೆ. ಆ ದಿನದಿಂದ ಪ್ರತಿದಿನ ಮಧ್ಯಾಹ್ನ ಲಂಚ್ ಟೈಮ್ನಲ್ಲಿ ಅರ್ಧ ಗಂಟೆ ಕಾಲ ಅವರು ನನ್ನನ್ನು ಆಫೀಸ್ ರೂಮ್ಗೆ ಕರೆಸಿ ತರಬೇತಿ ನೀಡುತ್ತಿದ್ದರು. ಅವರ ತರಬೇತಿಯಿಂದಲೋ ಅಥವಾ ಎಸಿ ಇರುವುದರಿಂದಲೋ ನನಗೆ ತಿಳಿಯದು, ಆದರೆ ಕೆಲವು ದಿನಗಳಲ್ಲಿ ನಾನು ಚೆನ್ನಾಗಿ ಬಿಳಿಯಾಗಿದ್ದೆ. ನನ್ನನ್ನು ನೋಡಿದ ಪ್ರತಿಯೊಬ್ಬರೂ ಈ ಹುಡುಗಿಗೆ ಆಗ ಫ್ಯಾಕ್ಟರಿಯಲ್ಲಿನ ಕೆಲಸ ಚೆನ್ನಾಗಿ ಹೊಂದಿಕೊಂಡಂತೆ ಇದೆ, ಒಳ್ಳೆಯ ರೀತಿಯಲ್ಲಿ ತಯಾರಾಗಿದ್ದಾಳೆ, ತುಂಬಾ ಬಿಳಿಯಾಗಿದ್ದಾಳೆ ಎಂದು ಹೇಳುತ್ತಿದ್ದರು. ಇದರ ನಂತರ ಏನಾಯಿತು ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.